Friends, ಇವತ್ತಿನ ರೆಸಿಪಿ ಸಿಂಪಲ್ ವೆಜ್ ಬಿರಿಯಾನಿ ಯಾವ ಥರ ಮಾಡೋದು ನೋಡೋಣ ಬನ್ನಿ. ಇಂಗ್ರೀಡಿಯೆಂಟ್ಸ್ ಎಲ್ಲ ನೋಡ್ಕೊಳ್ಳೋಣ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಬೀನ್ಸು, ಕ್ಯಾರೆಟು, ಬಟಾಣಿ, ಆಮೇಲೆ ಎಲ್ಲ ಡ್ರೈ ಮಸಾಲೆಗಳು, ಲವಂಗ, ಚಕ್ಕೆ, ಆಮೇಲೆ ಕ್ಲೇ ಲೀವ್ಸು, ಕೆಂಪು ಮೆಣಸಿನ್ಕಾಯಿ. ಇವಾಗ ಒಂದು ಕುಕ್ಕರ್ ತೊಗೊಳ್ಳೋಣ. ಇದು ಫೈವ್ ಲೀಟರ್ ಕುಕ್ಕರು. ನಾಲ್ಕು ಸ್ಪೂನು ನಾಲ್ಕು ಟೀ ಸ್ಪೂನು ಆಯಿಲ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಚಿಕ್ಕ ಎರಡು ಸ್ಪೂನು ಗೀ ಹಾಕ್ಕೊಂಡಿದ್ದೀನಿ. Full five litre cooker full ನಾನು ಬಿರಿಯಾನಿ ಮಾಡ್ತಾ ಇರೋದ್ರಿಂದ ಇಷ್ಟೊಂದು ಹಾಕ್ಕೊಂಡಿದ್ದೀನಿ. ನೀವು ಎಷ್ಟು ಮಾಡ್ತೀರಾ ಅದ್ರ ಮೇಲೆ ನೀವು ಎಣ್ಣೆ ಕಮ್ಮಿ ಮಾಡ್ಕೋಬೋದು. ಒನ್ ಟೀ ಸ್ಪೂನು ಜೀರಿಗೆ, ಆಮೇಲೆ ಇವಾಗ ಡ್ರೈ ಮಸಾಲೆಗಳು, ಏಲಕ್ಕಿ, ಕರಿ ಏಲಕ್ಕಿ ಎಲ್ಲ ಇದೆ. ಸೊ ಇವನ್ನೆಲ್ಲ ಎಣ್ಣೆಲ್ಲೇ ಹಾಕೊಳ್ಳಿ, ಗಮ್ ಅಂತ ಸ್ಮೆಲ್ ಬರುತ್ತೆ. ಸ್ವಲ್ಪ ಎಣ್ಣೆಲಿ ಒಂದು ಐವತ್ತು ಸೆಕೆಂಡ್ ಫ್ರೈ ಮಾಡಿ ಅಷ್ಟೇ, ಮೂವತ್ತು ಸೆಕೆಂಡ್ ಫ್ರೈ ಮಾಡಿ ಅಷ್ಟೇ. ಆಮೇಲೆ ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಒಂದು ಏಳರಿಂದ ಎಂಟು ತೊಗೊಂಡಿದ್ದೀನಿ. ಕರಿಬೇವಿನ ಸೊಪ್ಪು ಸ್ವಲ್ಪ. ಇವೆಲ್ಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು, ಟೇಸ್ಟ್ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ, ಸಿಂಪಲ್ ಆಗಿರುತ್ತೆ, ಈಸಿಯಾಗಿರುತ್ತೆ, ಕ್ವಿಕ್ಕಾಗಿರುತ್ತೆ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಜಜ್ಜಿಟ್ಕೊಂಡಿರೋದು, ಮಿಕ್ಸಿಯಲ್ಲಿ ಹಾಕಿಲ್ಲ. ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ, ತುಂಬಾ ಚೆನ್ನಾಗಿ ಸ್ಮೆಲ್ ಮತ್ತು ಟೇಸ್ಟ್ ಬರುತ್ತೆ. ಸೊ ಇವನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಇವಾಗ ಈರುಳ್ಳಿ ಹಾಕ್ಕೊಳ್ಳಿ. ಇದು ಎರಡರಿಂದ ಎರಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕಾಗಿ ಕಟ್ ಮಾಡಿರೋದು. ಸೊ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಫ್ರೈ ಮಾಡಿ ಚೆನ್ನಾಗಿ. ಡೆಫಿನೆಟಾಗಿ ಟ್ರೈ ಮಾಡಿ, ತುಂಬಾ ಈಸಿ, ತುಂಬಾ ಸಿಂಪಲ್ ಆಗಿರುತ್ತೆ, ಕ್ವಿಕ್ ಆಗಿರುತ್ತೆ, ಫಾಸ್ಟ್ ಆಗಿರುತ್ತೆ, ಹೆಲ್ದಿ ಆಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದು ಆಲೂಗಡ್ಡೆ, ನನ್ನ ಹತ್ರ ಆಲೂಗಡ್ಡೆ ಸ್ವಲ್ಪನೇ ಇತ್ತು, ಚಿಕ್ಕದು ಒಂದೇ ಇತ್ತು, ಅದಕ್ಕೆ ಅಷ್ಟೇ ಹಾಕಿದ್ದೀನಿ. ಇದು ಕ್ಯಾರೆಟು, ಒಂದೆರಡು ಕ್ಯಾರೆಟು ಚಿಕ್ಕ ಚಿಕ್ಕ ಕಟ್ ಮಾಡಿರೋದು. ಆಮೇಲೆ ಬೀನ್ಸ್, ಇದು ಒಂದು ಕಪ್ ಸಾಕು, ಒಂದು ಕಪ್ಗಿಂತ ಸ್ವಲ್ಪ ಜಾಸ್ತಿ ಇದೆ. ನಿಮ್ಗೆ ಎಷ್ಟು ಬೇಕಷ್ಟು ವೆಜಿಟೇಬಲ್ಸ್ ಹಾಕೋಬೋದು. ಆಮೇಲೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಉದ್ದ ಉದ್ದ ಶೇಪ್ ಕಟ್ ಮಾಡ್ಕೊಂಡಿದ್ರೆ ಒಳ್ಳೆಯದು, ಚೆನ್ನಾಗಿರುತ್ತೆ. ಇದೇ ಥರನೂ ಕಟ್ ಮಾಡಿ ಇಟ್ಕೊಂಡಿದ್ರು ಚೆನ್ನಾಗಿರುತ್ತೆ. ನಿಮ್ಗೆ ಯಾವ ಥರ ಶೇಪ್ ಬೇಕೋ ಅದನ್ನು ಕೊಟ್ಕೊಳ್ಳಿ. ಇದು ಫ್ರೋಝನ್ ಬೀ ಫ್ರೋಝನ್ ಮಟರು, ಇದು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಸೊ ಒಂದು ಕಪ್ ಸಾಕು.
ಆಮೇಲೆ ಟೊಮ್ಯಾಟೊ ಒಂದು ಎರಡು ಸಾಕು, ಎರಡು ಟೊಮ್ಯಾಟೊ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೋಝನ್ ಬೀನ್ಸ್ಗೆ ಮತ್ತು ಫ್ರೋಝನ್ ಮಟರ್ಗೆ ಅಂದರೆ ಬಟಾಣಿಗೆ ಮತ್ತು ಟೊಮ್ಯಾಟೊಗೆ ಟೈಮ್ ಸ್ವಲ್ಪನೇ ಸಾಕು, ಯಾಕಂದರೆ ಅವು ತುಂಬ ಸಾಫ್ಟಾಗಿರುತ್ತೆ, ಸೊ ಬೇಗ ಬೆಂದುಬಿಡುತ್ತೆ. ಇವಾಗ ರೆಡ್ ಚಿಲ್ಲಿ ಪೌಡರು ಒಂದು ಸ್ವಲ್ಪ, ಒಂದು ಚಿಕ್ಕ ಸ್ಪೂನು, ಆಮೇಲೆ ಟರ್ಮರಿಕ್ಕು ಸ್ವಲ್ಪ, ಆಮೇಲೆ vegetable biryani ಮಸಾಲ ಒಂದು ತ್ರೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಕಮ್ಮಿ ಹಾಕ್ಕೋಬೋದು. ನಾನು ಫುಲ್ ಫೈವ್ ಲೀಟ್ರ್ ಕುಕ್ಕರಲ್ಲಿ ಮಾಡ್ತಾ ಇರೋದು. ಫೋರ್ ಕಪ್ ರೈಸ್ ತೊಗೊಂಡಿದ್ದೀನಿ, ಎಂಟು ಕಪ್ ನೀರು. So four is to eight ಈ ಇದೇ ರೇಷಿಯೋಲಿ ತೊಗೋಬೇಕು. ಆಮೇಲೆ ರೈಸನ್ನು ಸ್ವಲ್ಪ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ನೆನೆಸಿದರೆ ಚೆನ್ನಾಗಿ ಬರುತ್ತೆ. ನೀವು ಬೇಕಾದರೆ ಬಾಸ್ಮತಿ ರೈಸ್ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಪೊನ್ನಿ ರೈಸ್ ಯೂಸ್ ಮಾಡ್ಕೊಂಡಿದ್ದೀನಿ. ಬಾಸ್ಮತಿ ರೈಸು ಚೆನ್ನಾಗಾಗುತ್ತೆ, ಬಟ್ ತುಂಬ ಪಾಲಿಶ್ಡ್ ಇರೋದ್ರಿಂದ ನಾನು ಅದನ್ನು ತೊಗೊಳ್ಳಲ್ಲ. ಬೇರೆ ರೈಸು ಪೊನ್ನಿ ರೈಸ್ ಯೂಸ್ ಮಾಡ್ಕೋತೀನಿ. ಬೇಕಾದರೆ ನಿಮ್ಮ ಮನೇಲಿ ಯಾವುದಿದೆ ಅದೇ ರೈಸನ್ನು ಯೂಸ್ ಮಾಡ್ಕೋಬೋದು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಒಂದು ಮಂಡೇಲಿ ಸೈಡಲ್ಲಿ ಬಿಸಿ ಮಾಡೋಕ್ಕೆ ಇಟ್ಬಿಡಿ. ಬಿಸಿ ನೀರು ಹಾಕಿದರೆ ಚೆನ್ನಾಗಿ ಬರುತ್ತೆ. ಇವಾಗ ಸಾಲ್ಟು ಟೇಸ್ಟಿಗೆ ತಕ್ಕಂಗೆ. ಸೊ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ, ಟೆಂಪ್ಟಿಂಗ್ ಆಗಿರುತ್ತೆ. ಡೆಫಿನೆಟಾಗಿ ಟ್ರೈ ಮಾಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇವಾಗ ಬಿಸಿನೀರು ನಾವು ಆ ಕಡೆ ಕುದಿಯೋಕೆ ಇಟ್ಟಿದ್ದೀವಿ, ಅದನ್ನು ಹಾಕಿಬಿಟ್ಟು ಒಂದು ಕುದಿ ಕೊಟ್ಟು ಆಮೇಲೆ ಲಿಡ್ ಕ್ಲೋಸ್ ಮಾಡಬೇಕು. ಸೊ ಇವಾಗ ಇದನ್ನು ರೆಡಿ ಇದೆ. ಇದರಲ್ಲಿ ಬಿಸಿನೀರು ಹಾಕೋತಾ ಇದ್ದೀನಿ. ಇದು ಎಂಟು ಕಪ್ಪು ಬಿಸಿನೀರು, ನಾಲ್ಕು ಕಪ್ಪು ರೈಸು. ಸೇಮ್ ಕಪ್ಪಲ್ಲಿ ನೀವು ರೈಸು ಮತ್ತು ನೀರನ್ನು ಅಳತೆ ಮಾಡ್ಕೊಂಡು ತಗೊಳ್ಳಿ. ಫೋರ್ is to eight, ನಾಲ್ಕು ನಾಲ್ಕು ಫೋರ್ ಕಪ್ ರೈಸು, ನಾಲ್ಕು ಕಪ್ ರೈಸು, ಎಂಟು ಕಪ್ಪು ನೀರು. ಕರೆಂಟ್ ಹೋಯಿತು, ಸೊ ಚೇಂಜ್ ಆಯಿತು ಕಲರು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಕುದಿಯೋಕೆ ಬರೋಕ್ಕೆ ಬಿಟ್ಬಿಡಿ. ಸೊ ಇವಾಗ ಬಿಸಿನೀರು ಹಾಕ್ಕೊಂಡಿದ್ರಿಂದ ಆಲ್ರೆಡಿ ಒಂದು ಕುದಿ ಬಂದಿದೆ. ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದೇ ವೆಸಲ್ ಸಾಕು. ಒಂದು ವೆಸಲ್ ಕೊಟ್ಬಿಟ್ಟು ಅದನ್ನು ಆಫ್ ಮಾಡಿ ಆಮೇಲೆ ಎಲ್ಲ ಏರ್ ಹೋಗೋ ತನಕ ಅದನ್ನು ಹಾಗೆ ಬಿಟ್ಬಿಡಿ ಒಂದು ಹಾಫ್ ಆ್ಯನ್ ಅವರು. ಇವಾಗ ಎಲ್ಲ ರೆಡಿಯಾಗಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಆರಾಮಾಗಿ. ತುಂಬ ಗಿಜಿ ಗಿಜಿ ಮಾಡೋಕ್ಕೆ ಹೋಗ್ಬಿಡಿ, ಆರಾಮಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಸ್ವಲ್ಪ ಒಂದು ಕಪ್ ಕಮ್ಮಿ ಹಾಕಿದ್ರೂ ಓಕೆ, ಯಾಕಂದರೆ ನೆನೆಸಿರ್ತೀವಲ್ವ, ಅಲ್ಲಿ ಒಂದು ಕಪ್ ಹೋಗಿರುತ್ತೆ. ಸೊ ಫೋರ್ ಕಪ್ ರೈಸ್ಗೆ ಸೆವೆನ್ ಕಪ್ಪು, ಅಂದರೆ ಏಯ್ಟ್ ಕಪ್ಪೇ ಬೇಕಾಗುತ್ತೆ. ಒಂದು ಕಪ್ ನೆನ್ಸಕ್ಕೆ ಹೋಗೋದ್ರಿಂದ ಸೆವೆನ್ ಕಪ್ ಸಾಕು. ಸೊ ಇವಾಗ ನಮ್ಮ ಬಿಸಿ ಬಿಸಿ ಬಿರಿಯಾನಿ ಸವಿಲಿ ರೆಡಿ. ನೀವು ಇದನ್ನು ರಾಯ್ತ ಆಗಲಿ, ಮೊಸರು ಗೊಜ್ಜು ಅಥವಾ ಚಟ್ನಿ ಜೊತೆ ತಿನ್ಕೋಬೋದು. ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆದರೆ please hit the like button, share and subscribe. Thanks for watching the video. Thanks a lot.